ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Dvg Voice Kariyappa. ಇವತ್ತಿನ ವಿಚಾರ ರಾಜಕಾರಣ, ಸರ್ಕಾರ. ರಾಜಕಾರಣ ಅಂತ ಹೇಳಿದ್ರೆ ಮತ ಹಾಕಿ ಗೆಲ್ಲಿಸಿ ಆ, ಏನು ಆ, ವಿಧಾನಸೌಧಕ್ಕೆ ಕಳಿಸ್ತೀವೋ ಅವರು. ರಾಜಕಾರಣ ಅಂತಂದ್ರೆ ಇನ್ನೇನು ಮಾಮೂಲಿ ಅವರೇನೆ. ಅಧಿಕಾರಿಗಳು ಅಂತ ಹೇಳಿದ್ರೆ ಈ ಗೆದ್ದು ಬಂದಿರತಕ್ಕಂಥವ್ರು ಅಧಿಕಾರಿಗಳನ್ನ ಹಾಕೊಂಡು ಅವ್ರು ಹೇಳ್ದಂಗೆ ಕೇಳ್ಕೊಂಡು ಅವ್ರು ಹೇಳಿದ ಪ್ರಕಾರ ನಡ್ಕೊಂಡು ಹೋಗೋದಕ್ಕೆ ಅಧಿಕಾರಿಗಳು ಅಂತಾರ, ಅಥವಾ ಸರ್ಕಾರದ ಆದೇಶನೇ ಬೇರೆ ಇರುತ್ತಾ ಅಂತ ಜನರಿಗೆ ಸ್ವಲ್ಪ ಮಟ್ಟಿಗೆ ತಿಳಿಸ್ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಇದು ನಿನ್ನೆ ನಡೆದಿರ್ತಕ್ಕಂಥ ಘಟನೆಯ ವಿಚಾರವಾಗಿ ಜನರಿಗೆ ಸ್ಪಷ್ಟವಾಗಿ ತಿಳಿಲಿ ಅಂತ ಪಕ್ಕದಲ್ಲಿ ನಮ್ಮ ಆ, ಏನು ಗೋಮಾಳ ಅಂತ ಹೇಳ್ತೀವಲ್ಲ, ಆ ಗೋಮಾಳದ ಜಮೀನನ್ನ ಯಾರು ಬೇಕಾದ್ರೂ ಒಡ್ಕೋಬಹುದಾ? ಆ ಗೋಮಾಳ ಜಮೀನಿಗೆ ಯಾವ ಯಾವ ಅಧಿಕಾರಿಗಳು ಇನ್ವಾಲ್ವ್ಮೆಂಟ್ ಆಗಿರ್ತಾರೆ? ಯಾರ್ಯಾರು ಆ ಗೋಮಾಳ ಜಾಗವನ್ನ ಕಾಯಬೇಕು? ಊರ್ನಲ್ಲಿರ್ತಕ್ಕಂಥ V A, R I, P D O, secretary, ಅದೇ ರೀತಿಯಾಗಿ ತಹಸೀಲ್ದಾರ್, ಡಿಸ್ಟಿಕ್ ಆಫೀಸರ್, ಅಂದ್ರೆ ಭೂ ಮತ್ತು ಗಣಿ ವಿಜ್ಞಾನ ಇಲಾಖೆಯು ಸಂಬಂಧ ಬರುತ್ತಾ? ಯಾಕೆ ಅಂತ ಹೇಳಿದ್ರೆ ಸರ್ಕಾರಿ ಅಧಿಕಾರಿಗಳು ಒಬ್ಬರ ಮೇಲೊಬ್ಬರು ಹೇಳಿಕೊಂಡು ಗೋಮಾಳ ಜಮೀನುಗಳನ್ನ ಸರ್ವನಾಶ ಮಾಡ್ತಾ ಇದ್ದಾರೆ. ಯಾಕೆ ಇದನ್ನ ಇವತ್ತು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನನ್ನ ನಡೆದಿರ್ತಕ್ಕಂಥ ಘಟನೆಯ ವಿಚಾರವಾಗಿ ದೊಡ್ಡ ದೊಡ್ಡ ಅಧಿಕಾರಿಗಳು ತಪ್ಪಿಸ್ಕೊಂಡ್ ಬಿಡ್ತಾರೆ, ಚಿಕ್ಕ ಚಿಕ್ಕ ಅಧಿಕಾರಿಗಳು ಸಿಗಾಕೊಳ್ತಾರೆ ಅನ್ನೋದಕ್ಕೆ ಒಂದು ಕಾರಣ ಹೇಳ್ತಾ ಇದ್ದೀನಿ ಅಷ್ಟೇನೆ. ಯಾಕೆ ಅಂತ ಹೇಳಿದ್ರೆ ಇದು ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕಿನ ಹಿರೇಕೋಗ್ಲೂರು ಪಕ್ಕದಲ್ಲಿರುವ ಗಿರಿಯಾಪುರ ವೆಂಕಟೇಶ್ವರ ಕ್ಯಾಂಪ್ ಪಕ್ಕದಲ್ಲಿರುವ ಕೆಂಪನಹಳ್ಳಿ ಗ್ರಾಮ ಪಂಚಾಯಿತಿಯ ಕರ್ಮಕಾಂಡ ಅಂತ ಹೇಳಿದ್ರು ತಪ್ಪಾಗ್ಲಾರ್ದು. ಅಲ್ಲಿರ್ತಕ್ಕಂಥ P D O Lavanya madam, ನೀವು ನಮಗೆ ಕೊಟ್ಟಿರ್ತಕ್ಕಂಥ ಸ್ಟೇಟ್ಮೆಂಟ್ ಸಹ ನಾವು ನೋಡಿದ್ದೇವೆ. ಗೋಮಾಳ ಜಮೀನು ಸರ್ಕಾರಿ ಅಧಿಕಾರಿಗಳು ಯಾರೇ ಆಗ್ಲಿ ಕಾಯ್ಬೇಕು, ಪೊಲೀಸ್ ಆಗಿರ್ಲಿ, ಪಬ್ಲಿಕ್ ನ ಒಂದು ಪ್ರಾಪರ್ಟಿಯನ್ನ ಕಾಯ್ಬೇಕಾಗಿರ್ತಕ್ಕಂಥದ್ದು ನಿಮ್ಮ ಕೆಲಸ. ಇವತ್ತೇನಾಗ್ಬಿಟ್ಟಿದೆ, ನಿಮಗೆ ಸಿಕ್ಕಂಗೆ ಬಾಯಿಗೆ ಸಿಕ್ಕಂಗೆ ಮಾತಾಡಿ ಮಾತಾಡಿ ಅದು ಅಭ್ಯಾಸ ಆಗೋಗ್ಬಿಟ್ಟಿದೆ. ಎಲ್ಲರಿಗೂ ಮಾತಾಡಿದ ರೀತಿಯಲ್ಲೇ ನಮಗೂ ಮಾತಾಡೋದು ಬರ್ತಾ ಇದ್ದೀರಾ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಸರ್ಕಾರಿ ಜಾಗ ಅಂತ ಹೇಳಿದ್ರೆ ಬಡವರು, ಬಡವರಿಂದ ಬಡವರಿಗಾಗಿ ಸೇರ್ಬೇಕಾಗಿರ್ತಕ್ಕಂಥದ್ದು ಅಂತ. ಊರಿನ ಉದ್ಧಾರಕ್ಕೋಸ್ಕರ, ಊರಿನ ಒಳಿತಿಗೋಸ್ಕರ ಮಾಡಬೇಕಾಗಿರ್ತಕ್ಕಂಥ ಕೆಲಸ ಬಹಳ ಇದಾವೆ.
ನೀವು ಗ್ರಾಮ ಠಾಣ ಒಳಗಡೆ ಇದ್ರೆ ಪಿ ಡಿ ಒದವ್ರಿಗೆ ಬರುತ್ತೆ ಅಂತ ಹೇಳ್ತೀರಾ, ಗ್ರಾಮ ಠಾಣ ಹೊರಗಿದ್ರೆ ಆರ್ ಐ ಬರ್ತೀರ ಅಂತ ಹೇಳ್ತೀರಾ, ಆರ್ ಐ ನಮಗೆ ಸಂಬಂಧನೇ ಇಲ್ಲ ಅಂತ ಹೇಳ್ತಾರೆ. ನೋಡಿ ಯಾವ ರೀತಿ ಒಂದಕ್ಕೊಂದು ಇವರು ಯಾವ ರೀತಿ ಸಮಾಜವನ್ನ ಕೆಡಿಸ್ತಾ ಇದ್ದಾರೋ ಅಥವಾ ಸಮಾಜಕ್ಕೆ ತಪ್ಪು ಸಂದೇಶಗಳನ್ನ ತಿಳಿಸ್ತಾ ಇದ್ದಾರೋ ಅಥವಾ ಅಧಿಕಾರಿಗಳು ರಾಜಕಾರಣಿಗಳಿಗೆಲ್ಲ ಮಾರ್ಕೊಂಡ್ಬಿಟ್ಟಿದ್ದಾರೋ. ಯಾಕೆ ಅಂತ ಹೇಳಿದ್ರೆ ಅಲ್ಲಾರೋ ಮಾತಾಡ್ತಾ ಇದ್ರು ಸರ್ಕಾರಿ ಕೆಲಸ ಅಂತ ಹೇಳಿದ್ರೆ ಅವ್ರು ಲಂಚ ಕೊಟ್ಟೆ ಬರಬೇಕು ಅಂತ. ನನಗದು ಗೊತ್ತಿಲ್ಲ, ಜನರು ಹೇಳಿರ್ತಕ್ಕಂಥ ಮಾತುಗಳನ್ನೇನೋ ನಿಮಗೆ ಹೇಳ್ಬೇಕು ಅಂತ ಅನಿಸ್ತು, ಹೇಳ್ತಾ ಇದ್ದೀನಿ ಅಷ್ಟೇನೆ. ಇಲ್ಲಿ ನಾನು ಹೇಳಕೊಟ್ಟಿರ್ತಕ್ಕಂಥ ವಿಚಾರ, ಸರ್ಕಾರಿ ಅಧಿಕಾರಿಗಳು ಸರ್ಕಾರದ ಜಾಗವನ್ನ ಗ್ರಾಮ ಠಾಣ ಒಳಗೆ ಇರ್ಲಿ, ಗ್ರಾಮ ಠಾಣ ಹೊರಗೆ ಇರ್ಲಿ, ವಿಲೇಜ್ ಅಕೌಂಟೆಂಟ್ ಇಂದ ಹಿಡಿದು ತಹಸೀಲ್ದಾರ್ವರೆಗೂ, ಡಿಸ್ಟಿಕ್ ಆಫೀಸರ್ ಇಂದ ಹಿಡಿದು ಹಳ್ಳಿಯವರೆಗೂ ಯಾರು ಸರ್ಕಾರಿ ಸೇವೆಯಲ್ಲಿರ್ತಾರೆ, ಆ ಒಂದು ಇಲಾಖೆಯಲ್ಲಿರ್ತಾರೆ, ಪ್ರತಿಯೊಬ್ಬರು ಸಂಬಂಧ ಪಡುತ್ತದೆ. ಅಲ್ಲಿ ಹೇಳ್ತಾರೆ ಪಬ್ಲಿಕ್ಕು, ಸರ್ ನಾವು ಇದರ ಬಗ್ಗೆ ತ್ಯಾವಣಿಗೆಯಲ್ಲಿರ್ತಕ್ಕಂಥ ಎ ಡಬಲ್ ಇ ರಮೇಶ್ ಅವರಿಗೂ ತಿಳಿಸಿದೀವಿ. ಅದೇ ರೀತಿಯಾಗಿ ಸೆಕ್ಷನ್ ಆಫೀಸರ್ ತಿಪ್ಪೇಸ್ವಾಮಿ ಅವರೇ ಮನವಿ ಪತ್ರ ಕೊಟ್ಟಿದ್ದಾರಂತೆ ನಿಮಗೆ. ಯಾಕೆ ಮಧು ಅವರೇ ಫೋನ್ ಮಾಡಿದ್ರೆ ಫೋನೇ ತೆಗೆಯಲ್ಲಲ್ರಿ ನೀವು? ಆ ಸೆಕ್ಷನ್ ಆಫೀಸರ್ ಮಧು, ಯಾಕೆ ಈ ಅಧಿಕಾರಿಗಳ ಕಂಡ್ರೆ ನಮಗೆ ಬೇಜಾರಾಗುತ್ತೆ ಕೆಲವೊಬ್ಬರನ್ನ ಅಂತ ಹೇಳಿದ್ರೆ, ಕರೆ ಮಾಡಿದಾಗ ಅದರ ಸಂಪೂರ್ಣ ಡೀಟೇಲ್ ಇದ್ರೆ ತಿಳಿಸ್ಬೇಕು, ಇಲ್ಲಾಂದ್ರೆ ತಿಳ್ಕೋಬೇಕು. ನೀವು ಸಂಬಳ ತಗೊಳ್ತಾ ಇರ್ತಕ್ಕಂಥದ್ದು ಪಬ್ಲಿಕ್ ಇಂದು, ಪಬ್ಲಿಕ್ ಇಂದ ನೀವು ಸಂಬಳ ತಗೊಂಡು ಕಾರುಗಳಲ್ಲಿ ಬಂಗ್ಲೆ ಮನೆಗಳಲ್ಲಿ ವಾಸ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಜನರ ಸೇವೆ ಮಾಡ್ಲಿಕ್ಕೆ ಏನ್ರಯ್ಯ ನಿಮಗೆ ದಾಡಿ? ಆ ನಿಮಗೇನಾದ್ರೂ ನಿಮ್ಮ ತಂದೆಯವರ ಮನೆಯಿಂದ, ನಿಮ್ಮ ವಂಶದವರ ಮನೆಯಿಂದ ತಂದು ಏನಾದ್ರೂ ಪಬ್ಲಿಕ್ ಹಾಕ್ಬೇಕು ಅಂತ ಜನರು ಕೇಳ್ತಾ ಇದ್ದಾರಾ ಅಥವಾ ಯಾವ್ದಾದ್ರು ಮೀಡಿಯಾದವ್ರು ಹೇಳ್ತಾ ಇದ್ದಾರಾ? ಸಂಬಳ ಕೊಡುವಂತವ್ರು ಟ್ಯಾಕ್ಸ್ ಮೂಲಕ ನಿಮಗೆ ಸಂಬಳ ಕೊಡುವಂತ ಜನರ ಸೇವೆ ಮಾಡ್ರಯ್ಯ ನೀವೆಲ್ಲ. ನೋಡಿ ಎಷ್ಟೊಂದು ಅಕ್ರಮ ಭ್ರಷ್ಟಾಚಾರ ನಡೀತಾ ಇದೆ. ನಮಗಿಲ್ಲಿ ಒಂದು ಕನ್ಫ್ಯೂಷನ್ ಅಥವಾ ಒಂದು ಬೇಜಾರೇನು ಅಂತ ಹೇಳಿದ್ರೆ, ಗಿರಿಯಾಪುರದಿಂದ ಏನು ಚಾನಲ್ ರೋಡ್ ಅಲ್ಲಿ ಹೋಗ್ತಾರೆ, ಆ ಚಾನಲ್ ರೋಡ್ ಅಲ್ಲಿ ಇರ್ತಕ್ಕಂಥ ರೋಡ್ಗಳನ್ನೆಲ್ಲ ಹದಗೆಡಿಸಿದ್ದಾರೆ. ಆ ಒಂದು ರೋಡ್ ನಲ್ಲಿ ಪೈಪ್ಗಳನ್ನ ಹಾಕಿದ್ದಾರೆ, ಆ ಪೈಪ್ಗಳೆಲ್ಲ ಕಿತ್ಕೊಂಡು ಹೋಗಿದ್ದಾವೆ. ಆ ಪೈಪ್ ಕುಡಿಯೋ ನೀರು ಅಥವಾ ತೋಟಕ್ಕೆ ಬಿಟ್ಕೊಂಡಿರ್ತಕ್ಕಂಥ ನೀರು ಅಥವಾ ಬೋರ್ ನೀರು ಒಂದು ಗೊತ್ತಿಲ್ಲ. ಅದ್ರ ಪಕ್ಕದಲ್ಲೇ ದೊಡ್ಡ ದೊಡ್ಡ ಗುಂಡಿಗಳು, ಆ ಗುಂಡಿಗಳಲ್ಲಿ ಮಕ್ಕಳು ಏನಾದ್ರು, ಯಾಕೆಂದ್ರೆ ಕೆರೆ ನೋಡಿ ಅದು, ಮಕ್ಕಳು ಏನಾದ್ರು ಬಟ್ಟೆ ಸೆಳೆಯೋದಕ್ಕೋ ಅಥವಾ ಹಸುಗಳು ಏನಾದ್ರು ನೀರು ಕುಡಿಯೋದಕ್ಕೋ, ಕುರಿ ಮೇಕೆಗಳು ಹಳ್ಳಿಗಳಲ್ಲಿ ದನ ಕರುಗಳು ಜಾಸ್ತಿ, ಮಕ್ಕಳುಗಳು ಆಟ ಆಡೋದು ಜಾಸ್ತಿ, ಅಲ್ಲಿ ಏನಾದ್ರು ಮಿಸ್ ಆಗಿ ಒಳಗಡೆ ಹೋದ್ರೆ ಹದಿನೈದರಿಂದ ಇಪ್ಪತ್ತಡಿ ಆಳ, ಹೇಗ್ ವಾಪಸ್ ಬರ್ತಾರೆ ಹೇಳಿ?
ಸ್ವಲ್ಪನಾದ್ರೂ ಮ್ಯಾನರ್ಸ್ ಬೇಡವಾ ಅಲ್ಲಿ ಅಕ್ರಮ ದಂಧೆ ಮಾಡ್ತಕ್ಕಂಥ ಕದೀಮರಿಗೆ? ಇದಕ್ಕೆ ಅಧಿಕಾರಿಗಳು ಬೇರೆ ಸಪೋರ್ಟ್ ಇದ್ದಾರ? ಎಂ ಎಲ್ ಎಗಳ ಹೆಸರುಗಳೆಲ್ಲ ಹೇಳ್ತಾರಂತೆ. ಹಾ ನೋಡಿ, ಆ ಒಂದು ಪಬ್ಲಿಕ್ ಅಲ್ಲಿರ್ತಕ್ಕಂಥ ಮಂಜುನಾಥ್ ಗೌಡರು ಒಂದು ಹೇಳಿಕೆ ಕೊಟ್ಟಿದ್ದಾರೆ. ಆ ಹೇಳಿಕೆಯನ್ನು ಸಹ ನೋಡ್ಕೊಂಡು ಬನ್ನಿ.
ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕರಿಯಪ್ಪ.
ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಂಪೂರ್ಣ ದಾಖಲೆಯೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ.
ಇವತ್ತಿನ ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ದಾವಣಗೆರೆ ಜಿಲ್ಲೆ ಚನ್ನಗಿರಿ ತಾಲೂಕು ವೆಂಕಟೇಶ್ವರ ಕ್ಯಾಂಪ್ ಗ್ರಾಮ ಪಂಚಾಯತ್.
ನಮಸ್ಕಾರ.